ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲರೂ? ಆರಾಮಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ನಾನು ಕೂಡ ತುಂಬ ಸೂಪರ್ ಆಗಿದ್ದೀನಿ. ಸೊ ಮತ್ತೆ ಎಲ್ರಿಗೂ ಭೇಟಿ ಆಗಕ್ಕೆ ಬಂದಿದ್ದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋದ ಪರ್ಪಸ್ ಅಂದರೆ ನಮ್ಮ ರೈತ ಬಾಂಧವರು. ಓಕೆ, ಸೊ ನಮ್ಮ ರೈತ ಬಾಂಧವರಿಗೆ ಒಂದು ಮಾಹಿತಿಯನ್ನು ನೀಡಲಿಕ್ಕೆ, ಅವರಿಗೆ ಒಂದು ವಿಶೇಷ ವಿಷಯವನ್ನು ತಿಳಿಸ್ಲಿಕ್ಕೆ ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೀನಿ. ಓಕೆ, ಸೊ ಎಲ್ಲರೂ ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇದರಿಂದ ನಿಮಗೂ ಕೂಡ ಅನುಕೂಲ ಇದೆ ಮತ್ತು ನಿಮಗೆ ತಿಳಿದಂತಹ ರೈತ ಬಾಂಧವರ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ಅವ್ರಿಗೂ ಕೂಡ ಸಹಾಯ ಆಗುತ್ತೆ ಅಂತ ಹೇಳ್ತಾ, ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಓಕೆ, ಸೊ ಇದಕ್ಕೂ ಮುಂಚೆ ಅಪ್ಲೋಡ್ ಮಾಡಿದಂತಹ ವಿಡಿಯೋಗಳಲ್ಲಿ ತಮಗೆ ಏನೇನೆಲ್ಲ ವಿಶೇಷತೆ ತಿಳಿದಿದೆ, ಏನೇನು ತಿಳಿದಿಲ್ಲ, ಮತ್ತೆ ಯಾವುದಾದ್ರೂ ವಿಷಯದ ಬಗ್ಗೆ ನಿಮಗೆ ಮಾಹಿತಿ ಬೇಕಾಗಿದ್ದರೆ ಅದನ್ನು ಕೂಡ ನನಗೆ ನೀವು ಕಮೆಂಟ್ ಮಾಡ್ಕ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಬಹುದು. ಅದರ ಮೇಲೆ ನಾನು ನಿಮಗೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಓಕೆ, ನೀವು ಎಷ್ಟು ಹೆಚ್ಚಾಗಿ ಶೇರ್ ಮಾಡ್ತೀರಾ, ಕಮೆಂಟ್ ಮಾಡ್ತೀರಾ, ಅಷ್ಟು ಜಾಸ್ತಿಯಾಗಿ ನಿಮಗೆ ಇನ್ಫಾರ್ಮೇಷನ್ ಸಿಗ್ತಾ ಹೋಗುತ್ತೆ. ಸೊ ಓಕೆ, ಸೊ ಈ ಒಂದು ವಿಷಯದ ನಂತರ ಒಂದು ವಿಡಿಯೋವನ್ನು ಪ್ರಾರಂಭ ಮಾಡೋಣ. ರೈತ ಬಾಂಧವರಿಗೋಸ್ಕರ ಇರುವಂತಹ ಒಂದು ಸ್ಪೆಷಲ್ ಸಂಚಿಕೆ ಇದು. ಓಕೆ, ಸೊ ರೈತ ಬಾಂಧವರೇ, ನಿಮಗೋಸ್ಕರ ಏನಪ್ಪ ಅಂದರೆ ಸರ್ಕಾರ ಸಬ್ಸಿಡಿಯನ್ನು ಕೊಡ್ತಾ ಇರುತ್ತೆ. ಆ ಸಬ್ಸಿಡಿ ಬಗ್ಗೆ ನಿಮಗೆ ತಿಳಿದೇ ತಿಳಿದಿರುತ್ತೆ. ಆದರೂ ಕೂಡ ಈ ಒಂದು ಮಾಹಿತಿ ನಿಮಗೆ ಅಗತ್ಯ ಅಂತ ಹೇಳಿ ಅನ್ನಿಸ್ತು, ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಓಕೆನಾ? ಸೊ ರೈತ ಬಾಂಧವರೇ, ನೀವೆಲ್ಲರೂ ಏನಪ್ಪ ಅಂತಂತಂದರೆ ನಿಮ್ಮ ಒಂದು ಕೃಷಿ ಕೆಲಸದಲ್ಲಿ ಅಗ್ರಿಕಲ್ಚರ್ ನೀವೇನು ಮಾಡ್ತೀರಾ, ಕೃಷಿ ಕೆಲಸವನ್ನು ನೀವು ಮಾಡ್ತೀರಾ ಹೊಲ ಗದ್ದೆಗಳಲ್ಲಿ, ಅದರ ಜೊತೆಗೆ ಪ್ರಾಣಿಗಳನ್ನು ಕೂಡ ನೀವು ಸಾಕಾಣಿಕೆ ಮಾಡ್ತಾ ಇರ್ತೀರಾ, ಹೌದಲ್ವಾ? ಸೊ ಪ್ರಾಣಿಗಳನ್ನು ಸಾಕಾಣಿಕೆ ಮಾಡುವಾಗ ನಿಮಗೆ ಶೆಡ್ಗಳ ನಿರ್ಮಾಣದ ಅವಶ್ಯಕತೆ ಇಲ್ಲಿ ಬರುತ್ತದೆ, ಹೌದು ಅಲ್ವೋ? ನೀವು ಯಾವುದೇ ಪ್ರಾಣಿ ಸಾಕಿ, ಕುರಿ ಸಾಕಿ, ಹಂದಿಗಳ ಸಾಕಾಣಿಕೆಯನ್ನು ಮಾಡಿ, ಎಮ್ಮೆ ಸಾಕಾಣಿಕೆ ಮಾಡಿ, ಹಸು ಸಾಕಾಣಿಕೆ ಮಾಡಿ, ಅಥವಾ ಕೋಳಿಗಳ ಸಾಕಾಣಿಕೆಯನ್ನು ಮಾಡಿ, ನೀವು ಏನೇ ಮಾಡಿದ್ರು, ಇವನ್ ರೇಷ್ಮೆ ಸಾಕಾಣಿಕೆ ಮಾಡಿದ್ರು ಕೂಡ ನಿಮಗೆ ಶೆಡ್ಗಳ ಅವಶ್ಯಕತೆ ಬರುತ್ತದೆ, ಶೆಡ್ ನಿರ್ಮಾಣದ ಅವಶ್ಯಕತೆ ಬರುತ್ತದೆ. ಓಕೆ, ಸೊ ಶೆಡ್ ನಿರ್ಮಾಣಕ್ಕೆ ನೀವು ಅಂದಾಜು ಎಷ್ಟು ಖರ್ಚು ಮಾಡ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಯಾವ ರೀತಿ ಶೆಡ್ ಮಾಡಿಸ್ತಾ ಇದ್ದೀರಾ, ಯಾವ ಪ್ರಮಾಣದಲ್ಲಿ ಮಾಡಿಸ್ತಾ ಇದ್ದೀರಾ, ಅದರ ಮೇಲೆ ಡಿಪೆಂಡ್ ಆಗಿರ್ತದೆ. ಓಕೆ, ಸೊ ಶೆಡ್ ನಿರ್ಮಾಣ ತುಂಬ ಅಗತ್ಯವಾಗಿರುತ್ತದೆ ಕೃಷಿಯಲ್ಲಿ ಪ್ರಾಣಿ ಸಾಕಾಣಿಕೆ ಮಾಡಬೇಕಾದ್ರೆ. ನೀವು ಅದು ಯಾವುದೇ ಪ್ರಾಣಿ ಸಾಕಾಣಿಕೆ ಮಾಡಿ, ಕುರಿ ಸಾಕಾಣಿಕೆ, ಪಶು ಸಾಕಾಣಿಕೆ, ಏನು ಹಸು ಮತ್ತು ಎಮ್ಮೆ ಸಾಕಾಣಿಕೆ ಮಾಡಿ, ಮತ್ತು ಕೋಳಿ ಸಾಕಾಣಿಕೆ ಮಾಡಿ, ಮತ್ತು ರೇಷ್ಮೆ ಹುಳು ಸಾಕಾಣಿಕೆ ಮಾಡಿ, ಯಾವುದೇ ಒಂದು ನೀವು ಮಾಡಿದ್ರೂ ಕೂಡ ಶೆಡ್ ನಿರ್ಮಾಣ ಅವಶ್ಯಕತೆ ಇರ್ತದೆ. ಓಕೆ, ಸೊ ಅವುಗಳಿಗೆ ಒಂದು ಪ್ರಾಪರ್ ಜಾಗ ಬೇಕು, ಅವುಗಳಿಗೆ ಇರಲಿಕ್ಕೆ, ನಿಂದಿರಲಿಕ್ಕೆ, ಅವುಗಳ ವ್ಯವಸ್ಥೆ ಮಾಡಲಿಕ್ಕೆ ಒಂದು ಪ್ರಾಪರ್ ಒಂದು ಏನು ಪರ್ಟಿಕ್ಯುಲರ್ ಸ್ಥಳ ಬೇಕಾಗ್ತದೆ. ಸೊ ಅದಕ್ಕೋಸ್ಕರ ಶೆಡ್ ನಿರ್ಮಾಣ ತುಂಬಾ ಅಗತ್ಯ ಆಗಿರ್ತದೆ. ಈ ಒಂದು ಶೆಡ್ ನಿರ್ಮಾಣಕ್ಕೆ ಸರ್ಕಾರದಿಂದ ಸಬ್ಸಿಡಿ ಸಿಗ್ತದೆ. ಅದಲ್ಲದೆ ನಿಮಗೆ ಇದರ ಜೊತೆಗೆ ಸಹಾಯಧನ ಕೂಡ ಇವಾಗ ಸಿಗ್ತಾ ಇದೆ. ಸೊ ಮುಂಚೆ ಸಹಾಯಧನದ ಪ್ರಮಾಣ ಎಷ್ಟಿತ್ತು, ಅದು ಇವಾಗ ಹೆಚ್ಚಾಗಿದೆ. ಮೊದಲು ಸಾಮಾನ್ಯ ವರ್ಗದವರಿಗೆಲ್ಲ, ಜನರಲ್ ಅವರು ಶೆಡ್ಗೆ ಅಪ್ಲೈ ಮಾಡಿದ್ರೆ ಅವರಿಗೇನು ಹತ್ತೊಂಬತ್ತು ಸಾವಿರ ಅಥವಾ ಇಪ್ಪತ್ತು ಸಾವಿರ ಹಣ ಬರ್ತಾ ಇತ್ತು. ಮತ್ತು ಎಸ್ ಸಿ ಎಸ್ ಟಿ ಅವರಿಗೆಲ್ಲ ನಲವತ್ತು ಸಾವಿರ ಮೇಲ್ಪಟ್ಟು ಬರ್ತಾ ಇತ್ತು, ಹೌದಲ್ವಾ? ಸೊ ಇವಾಗ ಏನು ಮಾಡಿದಾರಂದರೆ, ಏನು ಕಾಸ್ಟ್ ಮೇಲೆ ಏನು ಬೇಸಿಲ್ಲ. ಇವಾಗ ಪ್ರತಿ ರೈತರಿಗೂ ಏನಪ್ಪ ಅಂತಂದರೆ ಐವತ್ತೇಳು ಸಾವಿರ ರೂಪಾಯಿಗಳ ಏನಪ್ಪ ಅಂತಂದರೆ ಸಹಾಯಧನ ಸಿಗ್ತಾ ಇದೆ. ನಿಮಗೆ ಪ್ರಾಣಿಗಳ ಶೆಡ್ ನಿರ್ಮಾಣ ಮಾಡಲಿಕ್ಕೆ ಐವತ್ತೇಳು ಸಾವಿರ ರೂಪಾಯಿಗಳ ಒಂದು ಸಹಾಯಧನ ಸರ್ಕಾರದ ಕಡೆಯಿಂದ ನಿಮಗೆ ಸಿಗ್ತಾ ಇದೆ. ಓಕೆ, ಸೊ ಈ ಒಂದು ಸಹಾಯಧನವನ್ನು ನೀವು ಪಡೆದುಕೊಳ್ಬೇಕಾದ್ರೆ ನೀವು ಏನು ಮಾಡಬೇಕು? ಇದು ಯಾವ ಯೋಜನೆ ಅಡಿಯಲ್ಲಿ ನಿಮಗೆ ಸಿಗ್ತಾ ಇದೆ? ನೀವು MNREGA ಬಗ್ಗೆ ಕೇಳಿರಬಹುದು, ಹೌದಲ್ವಾ? MNREGA ಏನು ಅಂತಂದರೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ, ಓಕೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಅಂತ ಹೇಳ್ತೀವಿ MNREGA. ಓಕೆ, ಸೊ ಈ MNREGA ಅಡಿಯಲ್ಲಿ ನಿಮಗೆ ಈ ಒಂದು ಯೋಜನೆ ಅಡಿಯಲ್ಲಿ ನಿಮಗೆ ಏನಪ್ಪ ಅಂದರೆ ಸಬ್ಸಿಡಿ ಸಿಗ್ತದೆ ಮತ್ತು ಈ ಒಂದು ಸಹಾಯಧನ ಕೂಡ ಆ ಒಂದು MNREGA ಅಡಿಯಲ್ಲಿ ನಿಮಗೆ ಸಿಗ್ತಾ ಇದೆ ಅಂತ ಹೇಳಿ ಹೇಳ್ತೇನೆ. ಓಕೆ, ಸೊ ಈ ಮನ್ರೇಗಾದಲ್ಲಿ ನಿಮಗೆ ಗೊತ್ತಿರೋ ಹಾಗಿದ್ರೆ ನಮ್ಮ ರೈತ ಎಲ್ಲ ರೈತ ಬಾಂಧವರಲ್ಲಿ ಜಾಬ್ ಕಾರ್ಡ್ ಅಂತ ನೀವು ಮಾಡಿಸೇ ಮಾಡಿಸಿರ್ತೀರ, ಹೌದಲ್ವಾ? MNREGA ಒಂದು ಅಡಿಯಲ್ಲಿ ಕೊಡುವಂತಹ ಒಂದು ಜಾಬ್ ಕಾರ್ಡ್ ಅಂತ ಹೇಳಿ ರೈತರಿಗೆ ಕೊಡ್ತಾರೆ. ಆ ಒಂದು ಜಾಬ್ ಕಾರ್ಡನ್ನು ನೀವು ಮಾಡಿಸಿರ್ತೀರಾ. ಆ ಒಂದು ಜಾಬ್ ಕಾರ್ಡ್ ಮೇಲೆ ನೀವು ಅಪ್ಲೈ ಮಾಡಿ ನಿಮಗೆ ಏನು ಶೆಡ್ ನಿರ್ಮಾಣಕ್ಕೆ ನೀವು ಐವತ್ತೇಳು ಸಾವಿರ ರೂಪಾಯಿಗಳ ಸಹಾಯಧನವನ್ನು ಪಡೆದುಕೊಳ್ಳಬಹುದಾಗಿದೆ. ಓಕೆ, ಸೊ ಒಂದು ವೇಳೆ ನಿಮ್ಮ ಹತ್ರ MNREGA card ಇಲ್ಲಪ್ಪ, ಜಾಬ್ ಕಾರ್ಡ್ ಇಲ್ಲ ಅಂತಂದರೆ ನೀವೇನು ಮಾಡಬೇಕು? ನಿಮ್ಮ ಆಧಾರ್ ಕಾರ್ಡನ್ನು ತಗೊಂಡು, ನಿಮ್ಮ ಎರಡು ಭಾವಚಿತ್ರಗಳು, ಪಾಸ್ಪೋರ್ಟ್ ಸೈಜ್ ಎರಡು ಫೋಟೋಗಳನ್ನು ತಗೊಂಡು, ನಿಮ್ಮ ಸರಿಯಾದ ಅಡ್ರೆಸ್ ಪ್ರೂಫ್, ವಿಳಾಸದ ಸರಿಯಾದ ದಾಖಲೆಯನ್ನು ತಗೊಂಡು ನಿಮ್ಮ ಗ್ರಾಮ ಪಂಚಾಯಿತಿಗೆ ನೀವು ಹೋಗಿ ಭೇಟಿಯಾದರೆ ಅಲ್ಲಿ ಅವರು ನಿಮಗೆ MNREGA ಯೋಜನೆಯಲ್ಲಿ ನಿಮಗೆ ಜಾಬ್ ಕಾರ್ಡನ್ನು ಮಾಡಿಕೊಡ್ತಾರೆ. ಓಕೆ, ಸೊ ಆ ಜಾಬ್ ಕಾರ್ಡನ್ನು ಮಾಡಿಕೊಂಡ್ರೆ ನೀವು ಈ ಒಂದು ಏನು ಸಹಾಯಧನಕ್ಕೆ ಅಪ್ಲೈ ಮಾಡಬಹುದಾಗಿದೆ. ಓಕೆ, ಸೊ ಈ ಒಂದು ಏನು ಜಾಬ್ ಕಾರ್ಡ್ ಆದ ನಂತರ ನೀವೇನು ಮಾಡ್ತೀರಾ, ಜಾಬ್ ಕಾರ್ಡನ್ನು ತಗೊಂಡು ಮತ್ತು ನಿಮ್ಮ ಸ್ಥಳ ಏನಿದೆ, ನೀವು ಯಾವ ಸ್ಥಳದಲ್ಲಿ ಶೆಡ್ ನಿರ್ಮಾಣ ಮಾಡೋರಿದ್ದೀರಾ ಆ ಒಂದು ಸ್ಥಳ ಮತ್ತು ಆ ಆ ಒಂದು ಸ್ಥಳದ ಏನು ನಿಮ್ಮ ನಿಮ್ಮ ಹೊಲದ ನಿಮ್ಮ ಆರ್ ಟಿ ಸಿ ಉತ್ತಾರ ಏನಿರುತ್ತೆ, ಉತ್ತಾರದಲ್ಲಿ ನಿಮ್ಮ ಹೆಸರಿರಬೇಕು. ಓಕೆ, ಸೊ ಆ ಒಂದು ಉತ್ತಾರವನ್ನು ತಗೊಂಡು ಮತ್ತು ಜಾಬ್ ಕಾರ್ಡ್ ತಗೊಂಡು ಅದರ ಜೊತೆಗೆ ಏನಪ್ಪ ಅಂತಂದರೆ ನಿಮ್ಮ ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಡೀಟೇಲ್ಸನ್ನು ಕೂಡ ನೀವು ತಗೋಬೇಕು. ಇವೆಲ್ಲವನ್ನು ತಗೊಂಡು ಹೋಗಿ ನೀವೇನಪ್ಪ ಅಂತಂತಂದರೆ ಏನು MNREGA ಒಂದು ಏನು ಶೆಡ್ ನಿರ್ಮಾಣಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೋ ಸಹಾಯಧನ, ಆ ಒಂದು ಯೋಜನೆಯಲ್ಲಿ ನೀವು ಅಪ್ಲಿಕೇಶನನ್ನು ಹಾಕಬಹುದು. ಇವೆಲ್ಲದರ ಜೊತೆಗೆ ಇನ್ನೊಂದು ಡಾಕ್ಯುಮೆಂಟ್ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಹತ್ತಿರದ ವೆಟರ್ನರಿ ಡಾಕ್ಟರ್ನಿಂದ ಮೆಡಿಕಲ್ ಸರ್ಟಿಫಿಕೇಟ್ ನೀವು ತಗೋಬೇಕು. ವೆಟರ್ನರಿ ಮೆಡಿಕಲ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಯಾಕೆ ಬೇಕಾಗುತ್ತೆ ಅಂದರೆ ನಿಮ್ಮ ಹತ್ರ ಯಾವ ಪಶು ಇದೆ ಅಥವಾ ನೀವು ಯಾವ ಪಶುವನ್ನು ಸಾಕಾಣಿಕೆ ಮಾಡ್ತಾ ಇದ್ದೀರಾ ಅದಕ್ಕೆ ಶೆಡ್ ನಿರ್ಮಾಣಕ್ಕೆ ಬೇಕಂತ ಹೇಳಿ ಅವರೇ ಸರ್ಟಿಫಿಕೇಟ್ ಕೊಡ್ತಾರೆ. ನಿಮ್ಮ ಹತ್ರ ಯಾವ ಪ್ರಾಣಿ ಇದೆ, ಯಾವ ಪ್ರಾಣಿ ಸಾಕಾಣಿಕೆ ಮಾಡ್ತೀರಾ ಅಂತ ಹೇಳಿ ಆ ಒಂದು ಸರ್ಟಿಫಿಕೇಟನ್ನು ಕೂಡ ನೀವು ಇಲ್ಲಿ ಹಾಜರುಪಡಿಸಬೇಕು. ಕುರಿ ಇದ್ದರೆ ಕುರಿ ಮೇಲೆ ಕೊಡ್ತಾರೆ, ಓಕೆ, ಹಸು ಇದ್ದರೆ ಹಸಿ ಹಸು ಮೇಲೆ ಕೊಡ್ತಾರೆ, ಓಕೆ, ರೇಷ್ಮೆ ಇದ್ದರೆ ರೇಷ್ಮೆ ಮೇಲೆ ಕೊಡ್ತಾರೆ. ಸೊ ಯಾವ ಪ್ರಾಣಿ ಇದೆಯೋ, ಯಾವ ಒಂದು ನೀವು ಸಾಕಾಣಿಕೆ ಮಾಡ್ತಾ ಇದ್ದೀರಾ ಆ ಒಂದು ಪ್ರಾಣಿಯ ಮೇಲೆ ಅವರು ವೆಟರ್ನಿಟಿ ಸರ್ಟಿಫಿಕೇಟನ್ನು ಕೊಡ್ತಾರೆ. ಆ ಒಂದು ಸರ್ಟಿಫಿಕೇಟ್ ಕೂಡ ನೀವು ಅಲ್ಲಿ ಹಾಜರುಪಡಿಸಬೇಕಾಗತ್ತೆ. ಎಲ್ಲ ದಾಖಲೆಗಳನ್ನು ನೀವು ಹಾಜರುಪಡಿಸಿದ ಮೇಲೆ ವೆರಿಫಿಕೇಷನ್ ಆಗುತ್ತೆ. ತದನಂತರದಲ್ಲಿ ಅಧಿಕಾರಿಗಳು ಬಂದು ನಿಮ್ಮ ಸ್ಥಳ ವಿಮರ್ಶೆಯನ್ನು ಮಾಡ್ತಾರೆ, ಸ್ಥಳ ಪರಿಶೀಲನೆ ಮಾಡ್ತಾರೆ. ಓಕೆ, ಸೊ ನೀವು ಯಾವ ಜಾಗದಲ್ಲಿ ನೀವು ಸೆಡ್ ಕಟ್ತಾ ಇದ್ದೀರಾ, ಆ ಜಾಗ ನಿಮ್ಮದೇನಾ ಅಂತ ಎಲ್ಲ ಅವ್ರು ವಿಚಾರಣೆ ಮಾಡ್ಕೋತಾರೆ, ಪರಿಶೀಲನೆ ಮಾಡ್ತಾರೆ. ಅದಾದ ಮೇಲೆ ನಿಮ್ಮ ಲೋನ್ ಪಾಸ್ ಆಗುತ್ತೆ. ಅಂದರೆ ಲೋನ್, ಸಾರಿ, ಲೋನ್ ಅಲ್ಲ, ನಿಮ್ಮ ಸಹಾಯಧನ ಪಾಸ್ ಆಗುತ್ತೆ. ನಿಮಗೆ ಐವತ್ತೇಳು ಸಾವಿರ ರೂಪಾಯಿಗಳು ಸಿಗ್ತದೆ. ಓಕೆ, ಸೊ ಅದರಲ್ಲಿ ಹತ್ತು ಸಾವಿರ ನಿಮಗೆ ಕೂಲಿ ರೂಪದಲ್ಲಿ ಮತ್ತು ಇನ್ನುಳಿದ ಹಣ ನಿಮಗೆ ಏನಪ್ಪ ಅಂತಂತಂದರೆ ಏನು ಸಹಾಯಧನದ ರೂಪದಲ್ಲಿ ಬರುತ್ತದೆ. ಓಕೆ, ಸೊ ಈ ಒಂದು ಯೋಜನೆ ಒಂದು ಲಾಭವನ್ನು ನಮ್ಮ ಪ್ರತಿ ರೈತ ಬಾಂಧವರು ಪಡ್ಕೋಬೇಕು ಅಂತ ಹೇಳಿ ಹೇಳ್ತಾ ಇದ್ದೀನಿ. ಓಕೆ, ಸೊ ಇದಿಷ್ಟು ನಾನು ವಿಷಯ ನಿಮಗೆ ಹೇಳೋಕ್ಕೆ ಬಂದಿದ್ದು. ರೈತ ಬಾಂಧವರು ಇದೆಲ್ಲವನ್ನ ಲಾಭ ನೀವು ಪಡ್ಕೊಳ್ಬೇಕು. ಇದೆಲ್ಲವನ್ನ ನೀವು ಮಾಡಿಕೊಂಡು ಏನೋ ಐವತ್ತೇಳು ಸಾವಿರ ರೂಪಾಯಿ ಬರ್ತಾ ಇದೆ ಅಂತಂದರೆ ಅದೇನು ಕಡಿಮೆ ಅಮೌಂಟ್ ಅಲ್ಲ. ಓಕೆ, ಅದು ರೈತರಿಗೆ ನಾನು ಹೇಳ್ತಾ ಇರೋದಂತಂದರೆ ನಿಮಗೆ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಯಾಕಂದರೆ ನೀವು ಶೆಡ್ ನಿರ್ಮಾಣ ಅದು ಇದು ಅಂತ ಹೇಳಿ ಹೊಲಗದ್ದೆಗಳಲ್ಲಿ ತುಂಬಾ ಖರ್ಚು ಮಾಡ್ಕೊತೀರಾ. ಓಕೆ, ಸೊ ಅದರಲ್ಲಿ ನಿಮಗೆ ಅವರು ಐವತ್ತೇಳು ಸಾವಿರ ರೂಪಾಯಿ ಸರ್ಕಾರದಿಂದ ಫ್ರೀಯಾಗಿ ಕೊಡ್ತಾ ಇದ್ದಾರೆ ಅಂದರೆ ಅದೇನು ವೇಸ್ಟ್ ಆಗಲ್ಲ, ಅದೇನು ಕೆಟ್ಟದ್ದಲ್ಲ, ಹೌದಲ್ವಾ? ಸೊ ಐವತ್ತೇಳು ಸಾವಿರ ರೂಪಾಯಿ ಬಂದರೂ ಪರವಾಗಿಲ್ಲ. ನೋಡಿ, ಶೆಡ್ ನಿರ್ಮಾಣ ಮಾಡಲಿಕ್ಕೆ ನೀವು ಎರಡು ಲಕ್ಷ ರೂಪಾಯಿ ಖರ್ಚು ಮಾಡಿದ್ರೆ ಅದರಲ್ಲಿ ಒಂದು ಐವತ್ತು ಸಾವಿರ ರೂಪಾಯಿ ಸಿಕ್ಬಿಟ್ರೆ ನಿಮಗೆ ಅಷ್ಟೇ ಎಷ್ಟೋ ಬೇಕಷ್ಟು ಸಹಾಯ ಆಗುತ್ತೆ, ಹೌದಲ್ವಾ? ಸೊ ಅದೇ ಒಂದು ವಿಷಯಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡಿದ್ದು. ಓಕೆ, ಸೊ ಈ ಒಂದು MNREGA ಯೋಜನೆ ಅಡಿಯಲ್ಲಿ ಈ ಒಂದು ಪಶು ಸಾಕಾಣಿಕೆಗೋಸ್ಕರ ಏನು ಶೆಡ್ ನಿರ್ಮಾಣಕ್ಕೆ ಏನು ಸರ್ಕಾರ ಸಹಾಯಧನ ಕೊಡ್ತಾ ಇದ್ದಾರೆ, ಈ ಒಂದು ಲಾಭವನ್ನು ನನ್ನ ಪ್ರತಿ ರೈತ ಬಾಂಧವರು ಪಡೆದುಕೊಳ್ಬೇಕು ಅನ್ನೋದಕ್ಕೋಸ್ಕರನೇ ಈ ವಿಡಿಯೋ ಮಾಡಿದ್ದು. ಈ ಯೋಜನೆ ತುಂಬ ದಿನಗಳಿಂದ ನಡೀತಾನೇ ಇದೆ, ಆದರೂ ತುಂಬ ಜನರಿಗೆ ಈ ವಿಡಿಯೋ ತಲುಪಿಲ್ಲ ಮತ್ತು ಈ ಒಂದು ವಿಷಯದ ಬಗ್ಗೆ ಮಾಹಿತಿ ಸ್ವಲ್ಪ ಕಡಿಮೆಯಾಗಿದೆ. ಓಕೆ, ಸೊ ಶೆಡ್ ನಿರ್ಮಾಣಕ್ಕೆ ಹಳೆಯ ಒಂದು ಏನು ಅಪ್ಡೇಟ್ ಇತ್ತು, ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾಯಿದ್ರು ಅಥವಾ ಹತ್ತೊಂಬತ್ತು ಸಾವಿರ ರೂಪಾಯಿ ಕೊಡ್ತಾಯಿದ್ರು ಜನರಲ್ ಅವ್ರಿಗೆ, ಎಸ್ ಸಿ ಎಸ್ ಟಿ ಅವರಿಗೆ ಏನಪ್ಪ ಅಂತಂತಂದರೆ ನಲ್ವತ್ತು ಸಾವಿರ ಬರ್ತಾ ಇತ್ತು ಅಂತ ಏನು ಮಾಹಿತಿ ಇತ್ತು ಅಷ್ಟೇ ಇರೋದು ಎಲ್ಲ ಜನರ ಹತ್ರ ಇವಾಗ ಮಾಹಿತಿ. ಹೆಚ್ಚಿನ ದುಡ್ಡು ಬರ್ತಾ ಇದೆ ಮತ್ತು ಕಾಸ್ಟ್ ಬೇಸ್ ಮೇಲೆ ಬರ್ತಾ ಇಲ್ಲ, ಎಲ್ಲ ರೈತರಿಗೂ ರೈತರು ಅನ್ನೋ ಪ್ರಮಾಣದ ಮೇಲೆ ಬರ್ತಾ ಇದೆ ಅಂತ ಹೇಳಿ ಇವಾಗ ಐವತ್ತೇಳು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಸಾಮಾನ್ಯ ವರ್ಗದವರಾದರೂ ಸರಿ, ಎಸ್ ಸಿ ಆದರೂ ಸರಿ, ಅವರಿಗೆ ಐವತ್ತೇಳು ಸಾವಿರ ರೂಪಾಯಿ ಸಿಗ್ತಾ ಇದೆ ಅಂತ ಹೇಳಿ ಈ ಒಂದು ಮಾಹಿತಿಯನ್ನು ತಲುಪಿಸ್ಲಿಕ್ಕೆ ನಾನು ಇವತ್ತಿನ ವಿಡಿಯೋವನ್ನು ಮಾಡಿದ್ದು. ಓಕೆ, ಸೊ ಈ ಒಂದು ವಿಡಿಯೋಯಿಂದ ನೀವೇನು ಮಾಡುವಿ ಅಂತಂತಂದರೆ ಲಾಭ ಪಡೆದುಕೊಳ್ಬೇಕು ಅನ್ನೋ ಉದ್ದೇಶನೇ ನಂದಾಗಿದೆ. ಓಕೆ, ಸೊ ಇದಿಷ್ಟು ಬಿಟ್ಟರೆ ಅಪ್ಲೈ ಮಾಡಲಿಕ್ಕೆ ಯಾರ್ಯಾರೆಲ್ಲ ಅರ್ಹರಿರ್ತೀರಿ ಅಂತ ಅಂತಂದರೆ ನಿಮ್ಮ ಸ್ವಂತ ಜಮೀನು ಇದ್ದಿರಬೇಕು, ಅಥವಾ ನೀವು ಕೂಲಿ ಕಾರ್ಮಿಕರಾದರೂ ಪರವಾಗಿಲ್ಲ. ಈಗ ಬೇರೆಯವರ ಗದ್ದೆಯಲ್ಲಿ ನೀವು ಕೂಲಿಯಾಗಿ ಕೆಲಸಕ್ಕೆ ಹೋಗ್ತಾ ಇರ್ತೀರಾ, ಆ ಗದ್ದೆಯಲ್ಲಿ ಕೂಡ ನೀವು ರೈತರಾಗಿಯೇ ಕೆಲಸ ಮಾಡ್ತೀರಾ, ರೈತ ಏನು ರೈತಾಪಿ ಕೆಲಸವನ್ನೇ ನೀವು ಮಾಡ್ತಾ ಇರ್ತೀರಾ ಅಂಥವರಾಗಿರಬಹುದು. ಮತ್ತು ಹೈನುಗಾರಿಕೆ ಮಾಡುವಂಥವರಾಗಿರ್ಬೋದು. ಅವರೆಲ್ಲರೂ ಕೂಡ ಏನಪ್ಪ ಅಂತಂದರೆ ನೀವು ಅಥವಾ ಕುರಿ ಸಾಕಾಣಿಕೆ ಮಾಡ್ತಾ ಇರ್ಬೋದು, ಮತ್ತು ಬೇರೆ ಒಂದು ಪ್ರಾಣಿ ಸಾಕಾಣಿಕೆ, ರೇಷ್ಮೆ ಸಾಕಾಣಿಕೆ ಮಾಡ್ತಾ ಇರ್ಬೋದು, ಅಂಥವರೆಲ್ಲರೂ ಕೂಡ ಏನಪ್ಪ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಓಕೆ, ಒಟ್ಟು ನೀವು ಏನಪ್ಪ ಅಂತಂದರೆ ಪ್ರಾಣಿ ಸಾಕಾಣಿಕೆ, ಯಾವುದೇ ಒಂದು ಪ್ರಾಣಿ ಸಾಕಾಣಿಕೆ ಮಾಡ್ತಾ ಇದ್ದೀರಾ, ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟ ಹಾಗೆ, ರೈ ರೈತ ವ್ಯಾಪಾರಕ್ಕೆ ಸಂಬಂಧಪಟ್ಟ ಹಾಗೆ ಅಂತಂದರೆ ಅವರೆಲ್ಲರೂ ಕೂಡ ಈ ಒಂದು ಮನ್ರೇಗಾ ಯೋಜನೆ ಅಡಿಯಲ್ಲಿ ಏನು ಶೆಡ್ ನಿರ್ಮಾಣಕ್ಕೆ, ಪ್ರಾಣಿ ಸಾಕಾಣಿಕೆಗೋಸ್ಕರ ಶೆಡ್ ನಿರ್ಮಾಣಕ್ಕೆ ಒಂದೇನು ಸಹಾಯಧನ ಸಿಗ್ತಾ ಇದೆಯೋ ಈ ಒಂದು ಸಹಾಯಧನಕ್ಕೆ ನೀವೆಲ್ಲರೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ, ಸೊ ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿತ್ತು ಅಂತ ಅನ್ಕೋತಾ ಇದ್ದೀನಿ. ಯಾರೆಲ್ಲ ರೈತರಿದ್ದೀರಾ ಅಥವಾ ಯಾರು ರೈತರಿಲ್ಲ, ಅವರು ಫ್ರೆಂಡ್ಸ್ ಆಗಿರ್ತಾರೆ ಅಥವಾ ರಿಲೇಟಿವ್ಸಲ್ಲಿ ಯಾರು ಇರ್ತಾರೆ ಅಂಥವ್ರಿಗೆಲ್ಲ ಈ ವಿಡಿಯೋನ ಫಾರ್ವರ್ಡ್ ಮಾಡಿ. ಓಕೆ, ಸೊ ಈ ಒಂದು ಮಾಹಿತಿಯನ್ನು ಕೊಟ್ಟು, ಓಕೆ, ಸಾಧ್ಯವಾದಷ್ಟು ಅವರೆಲ್ಲರಿಗೂ ಮಾಹಿತಿಯನ್ನು ತಿಳಿಸಿ ಶೆಡ್ ನಿರ್ಮಾಣಕ್ಕೆ ಅವರಿಗೆ ಏನಪ್ಪ ಅಂತಂದರೆ ಐವತ್ತೇಳು ಸಾವಿರ ಸರ್ಕಾರದಿಂದ ಸಹಾಯಧನ ಸಿಗ್ತಾ ಇದೆ. ಸೊ ಆ ಒಂದು ಸಹಾಯಧನದ ಮೂಲಕ ಲಾಭವನ್ನು ಪಡೆದುಕೊಳ್ಳಿಕ್ಕೆ ನಾನು ಏನಪ್ಪ ಅಂದರೆ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಸೊ ಎಲ್ಲ ರೈತ ಬಾಂಧವರಿಗೆ ಏನಪ್ಪ ಅಂತಂತಂದರೆ ಇದೊಂದು ಒಳ್ಳೆಯ ಒಂದು ಏನಪ್ಪ ಅಂತಂದರೆ ಸಹಾಯ ಅಂತ ನಾವು ಹೇಳ್ಬೋದು. ಇದು ಬಿಟ್ಟು ಶೆಡ್ ನಿರ್ಮಾಣವನ್ನು ಬಿಟ್ಟು ಏನಪ್ಪ ಅಂತಂದರೆ ಇನ್ನೂ ನಾವು ಹೇಳಬೇಕಾಗಿದ್ದು ಅಂದರೆ ಇನ್ನೂ ಬೇರೆ ಬೇರೆ ಯೋಜನೆಗಳ ಅಡಿಗಳಲ್ಲಿ ತುಂಬ ಸಬ್ಸಿಡಿಗಳೆಲ್ಲ ಕೊಡ್ತಾ ಇದ್ದಾರೆ. ನಾಲ್ಕು ಲಕ್ಷ ಮತ್ತು ಮೂರು ಲಕ್ಷ, ಎರಡು ಲಕ್ಷ, ಒಂದು ಲಕ್ಷ ಈ ರೀತಿಯಲ್ಲಿ ನಿಮ್ಮ ರಿಕ್ವೈರ್ಮೆಂಟ್ ತಕ್ಕ ಹಾಗೆ ಮತ್ತು ಯಾವ ನಿಮ್ಮ ಕೆಪಬಿಲಿಟಿ ತಕ್ಕ ಹಾಗೆ ನಿಮಗೆ ಸಬ್ಸಿಡಿಗಳನ್ನು ಕೊಡ್ತಾ ಇದ್ದಾರೆ. ಲೋನ್ಗಳನ್ನು ಕೂಡ ಕಡಿಮೆ ದರದಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ ರೈತರಿಗೆ. ಸೊ ಅವೆಲ್ಲದರ ಮಾಹಿತಿ ನಿಮಗೆ ಬೇಕಿದ್ದಲ್ಲಿ ನನಗೆ ಕಮೆಂಟ್ ಮಾಡಿ, ಪ್ರತಿಯೊಂದರ ಮಾಹಿತಿಯನ್ನು ಕೂಡ ನಾನು ನಿಮಗೆ ತಿಳಿಸ್ತೀನಿ. ಓಕೆನಾ? ಸೊ ಇದಿಷ್ಟನ್ನು ನಾನು ತಿಳಿಸ್ತಾ ಇದ್ದೀನಿ. ನೀವೆಲ್ಲರೂ ನೋಡಿ ಮತ್ತು ಶೇರ್ ಮಾಡ್ಕೊಳ್ಳಿ, ಹಂಚ್ಕೊಳ್ಳಿ ಮಾ ಮಾಹಿತಿಯನ್ನು ಅಂತ ಹೇಳ್ತಾ ಮತ್ತೆ ಏನಾದರೂ ವಿಶೇಷ ಇದ್ದಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ, ನಮಸ್ಕಾರ.